ಅವ್ವ ಮಗಗೆ ಹೇಳಿದ್ಲಂತ, ಏನಂತ? ಏನೋ ಬೆಳೆದ ವಯಸ್ಸಿಗೆ ಬಂದು 25-30 ವಯಸ್ಸಾದು ಎಷ್ಟು ದಿವಸ ಮನ್ಯಾಗ ಕುಂದಿರ್ತಿ, ಹೋಗು ಒಂದಿಷ್ಟು ನಾಲ್ಕು ಮಂದಿ ಜೊತೆಗೆ ಮಾತಾಡು, ಹೋಗು ಹೋಗು ಅಂತ ತಿಳ್ಕೊಂಡು ಅವ್ವ ಮಗ ಕೇಳಾಕತ್ತಿದ್ಲು. ಮಗ ಅಂದ, ಯವ್ವ ಬ್ಯಾಡ ಬೇ ಅಂದ. ಬ್ಯಾಡ, ನಾ ಎಲ್ಲಿ ಹೊರಗೆ ಹೋಗುವುದಿಲ್ಲ, ನನಗೆ ಮಾತಾಡಕ್ಕೆ ಬರುವುದಿಲ್ಲ ಅಂತ ಮಗ. ಅವ್ವಂದು, ಹಿಂಗಾದ್ರೆ ಹೆಂಗೋ ಹುಚ್ಚ, ನಾಳೆ ಮದುವೆ ಆಗವದಿ, ನಾಳೆ ಒಂದಿಷ್ಟು ಸಮಾಜದೊಳಗೆ ಅಡ್ಡಾಡವದಿ, ನಾಲ್ಕು ಮಂದಿ ಜೊತೆಗೆ ಅಡ್ಡಾಡು, ಹೋಗು ಹೋಗು ಅಂತ ತಿಳ್ಕೊಂಡು ಒತ್ತಾಯ ಮಾಡಿದ್ದಕ್ಕೆ ಇವು ಹೊರಗಡೆ ಬಂದ್ರು ನೋಡಿ. ಯಾರು ಯಾರು ಬಂದರು? ನಿನ್ನ ಕೂಡ ಮಾತಾಡ್ಬೇಕಿಲ್ಲಿ. ಯಾರು ಬಂದರು? ಮಗ ಬಂದ. ಮಗ ಇನ್ನೇ ಹೊರಗಡೆ ಬಂದ, ಅವು ಹೇಳ್ಯಾಳ ಬಾ ಅಂತ ತಿಳ್ಕೊಂಡು ಇಲ್ಲೇ ಚಿಕ್ಕೋಡಿ ಹೋದ. ಚಿಕ್ಕೋಡಿ ಬಸ್ ಸ್ಟ್ಯಾಂಡ್ ಇಳ್ದ. ಇಳಿದ ತಕ್ಷಣದೊಳಗೆ ಸರ್ಕಲ್ದಾಗ ಅಲ್ಲಿ ಹೊಂಟಿದ್ದ. ಹೋಗುವಾಗ ಒಬ್ಬ ಹೆಣ್ಮಗಳು ನಾಲ್ಕು ಹುಡುಗರನ್ನ ಕರ್ಕೊಂಡು, ನಾಲ್ಕು ಮಕ್ಕಳನ್ನ ಕರ್ಕೊಂಡು ಹೊಂಟಿದ್ಲು. ಆ ಹೆಣ್ಮಗಳನ್ನ ಮಾತಾಡ್ಸಿದ್ರ ಆತಂತ ತಿಳ್ಕೊಂಡು ಶರಣ್ರಿವಾ ಅಂದ. ಶರಣ್ರಿ ನಮಸ್ಕಾರ ರಿವಾ ಅಂದ. ಆಕೆ ಹೆಣ್ಮಗಳು ಯಾರೋ ಇರಬೇಕು, ಇಷ್ಟು ಚಂದ ಮಾತಾಡ್ಸಕತ್ತಾನ, ನಮಸ್ಕಾರಪ್ಪ, ನಿಮ್ಮ ಹೆಸರು ರಿವಾ? ನಮ್ಮ ಹೆಸರು ಇಂತಾದ್ರಿ ಅಂದ. ನಿಮ್ಮ ಅಡ್ರೆಸ್ ರೀ? ಅಡ್ರೆಸ್ರು ಹೇಳಿದ್ದು, ಊರು ಹೇಳಿದ್ದು, ಎಲ್ಲ ಮುಗೀತು. ಹೌದ್ರಿ, ಅಡ್ರೆಸ್ರು ಆತು, ಹೆಸರು ಹೇಳಿದ್ದು ಎಲ್ಲ ಮುಗೀತು. ಹೆಸರು ಆದಮೇಲೆ ಈಗ ಮಕ್ಕಳು ನಿಮ್ಮ ಅನ್ರಿ ಅಂದ. ಮಕ್ಕಳು ನಿಮ್ಮ ಅನ್ರಿ ಅಂತ ಕೇಳಿದ. ಹೌದಪ್ಪ, ಮಕ್ಕಳು ನಮ್ಮುವ. ಮಕ್ಕಳು ನಮ್ಮುವ ಅಂದ ಮೇಲೆ ಅವಾಗ ಅವ ಏನು ಅನ್ಬೇಕು ಗೊತ್ತನ್ರಿ? ಮದುವೆ ಆಗೈತನ್ರಿ ನಿಮ್ದು? ಮಾತು ನೋಡ್ರಿ, ಮದುವೆ ಆಗೈತನ್ರಿ ನಿಮ್ದು? ಸರ್ದತ್ತೊಂದು ಗೆಡ್ಡಿ ಕಪಾಳ ಗೆಡ್ಡಿಗೆ ಬಿಟ್ಟು ನೋಡ್ರಿ, ಬರು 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 ಅಂತ ಗಲ್ಲ ಉಬ್ಬಿಸ್ಕೊಂಡು ಹನುಮಪ್ಪನ ಮಾರಿ ಮಾಡ್ಕೊಂಡು ಮನೆಗೆ ಬಂದು ಸೀದಾ ಗಲ್ಲ ಹಿಡ್ಕೊಂಡು ಮನೆಗೆ ಬಂದ. ಅವು ಕೇಳಿದ್, ಯಾಕೋ ಮಗ ಹಿಂಗೆ ಯಾಕೆ ನೋಡಿ, ನಿನಗೆ ಅದಕ್ಕೆ ಹೇಳಾಕತ್ತೀನಿ, ಮಾತಾಡಕ್ಕೆ ಬರಂಗಿಲ್ಲ, ಬ್ಯಾಡ ಬ್ಯಾಡ ಬೇಡ ಅಂತ ತಿಳ್ಕೊಂಡು ಕಳಿಸಿದ್ ನೋಡಿ ಹನುಮಪ್ಪನ ಮಾರಿ ಆಗೈತಿ ಅಂದ. ಹನುಮಪ್ಪನ ಮಾರಿ ಆಗೈತಿ ಅಂದ ಕೂಡಲೇ ಅವು ಕೇಳಿದ್ದು, ಏನು ಮಾತಾಡಿದ್ಯಾ ಅಂದ. ಏನಿಲ್ಲ, ಮತ್ತು ಹಿಂಗೆ ಬರಾಕತ್ತಿಲ್ಲ, ಅವ್ರಿಗೆ ನಮಸ್ಕಾರ ಅಂದಿ, ಹೆಸರು ಕೇಳಿದ್ನಿ, ಎಲ್ಲ ಮುಗೀತು. ಎಲ್ಲ ಮುಗಿದ ಮೇಲೆ ಆಕಿಗೆ ನಿಮ್ಮ ಮಕ್ಕಳು ಕರ್ಕೊಂಡು ಹೊಂಟಿದ್ಲು, ಮಕ್ಕಳು ನಿಮ್ಮ ಅಂತ ಕೇಳಿದ್ನಿ, ಮತ್ತು ಮುಂದೆ ಮಕ್ಕಳು ನಿಮ್ಮ ಅಂತ ಮಕ್ಕಳು ನಮ್ಮ ಅಂತ ಹೇಳಿದ್ಲು, ಮುಂದೆ ಮದುವೆ ಆಗೈತೆ ಅಂತ ಕೇಳಿದ್ನಿ ಅಂದ್. ನಾವು ಏನೋ ಹುಚ್ಚ, ಮಕ್ಕಳು ನಮ್ಮ ಅಂತ ತಿಳ್ಕೊಂಡು ಹೇಳುತ್ತಾಳೆ, ಹೇಳಿ ಆದ್ಮೇಲೆ ಮತ್ತೆ ಮದುವೆ ಆಗೈತೆ ಅಂತ ಕೇಳ್ತಿಯಲ್ಲ, ಮದುವೆ ಆದ್ಮೇಲೆ ಮಕ್ಕಳಾಗಿರ್ತಾವ ಅವು ಅಂತ ಹೊಡೆದು ನೋಡ್ರಿ ಕಪಾಳಿಗೆ. ಅದಕ್ಕೆ ಬೇಡ ತಿಳ್ತ, ನನಗೆ ಮಾತಾಡಕ್ಕೆ ಬರಂಗಿಲ್ಲ, ಸುಮ್ಮನೆ ಮನ್ಯಾಗ ಕುಂದಿರ್ತಾನ, ಕುಂದ್ರಿಸ್ಕೊಡೋಲಿಗೆ. ಈಗ ಹಂಗೆ ಮಾಡಬೇಡ, ಹೋಗು. ಕಲಿಬೇಕಾಗಿತ್ತು ಅಂತಂದ್ರೆ ಎಡಿಯೋದು ಬೀಳೋದು ಸಹಜ ಅಲ್ಲ. ಈಗ ಸೈಕಲ್ಲು ಈಜು ಕಲಿಬೇಕಾಗಿತ್ತು ಅಂದ್ರೆ ಹಂಗೆ ಕಲಿಯಾಕೆ ಬರೋದಿಲ್ಲ ರೀ ಅವನು. ನೀವು ಸೈಕಲ್ ಕಲಿಬೇಕಾಗಿತ್ತು ಅಂದ್ರೆ ಪುಸ್ತಕದ ಓದಿ ಒಮ್ಮೆ ಹೋಗಿ ಸೈಕಲ್ ಹತ್ತನ ಸೈಕಲ್ ಕಲಿಯಾಕೆ ಬರ್ತೈತನ ಅದು? ಸೈಕಲ್ ಕಲಿಬೇಕಾಗಿತ್ತು ಅಂದ್ರೆ 10 ಸಲ ಬೀಳಬೇಕು, ಪೆಟ್ಟು ಹಚ್ಕೋಬೇಕು, ಏಳಬೇಕು.
ಹಂಗ ಈಜು ಕಲಿತನಂತ ತಿಳ್ಕೊಂಡು ಪುಸ್ತಕ ಓದಿ ಚಂದಂಗೆ ಓದಿ ಒಮ್ಮೆ ಹೊಳ್ಯಾಗ ಬಿದ್ರೆ ಕಲಿಯಕ್ಕಾಗತ್ತನ? ಈಜು ಸೈಕಲ್ ಎರಡೂ ಕಲಿಬೇಕಾಗಿತ್ತು ಅಂತಂದ್ರೆ ಏಳಬೇಕು, ಮುಳುಗಬೇಕು, 108 ಸರಿ ಕಷ್ಟವನ್ನು ಅನುಭವಿಸಿದಾಗ ಎರಡೂ ಕಲಿಯಕ್ಕೆ ಸಾಧ್ಯ ಆಗ್ತದೆ. ಒಮ್ಮೆ ಕಲಿತ್ರಿ ಅಂದ್ರೆ 10-20 ವರ್ಷ ಬಿಟ್ಟಾದ್ಮೇಲೆ ಸೈಕಲ್ ಹತ್ರಿ ಸೈಕಲ್ ಹೊಡ್ಯಾಕ ಬರ್ತದ. ಒಳ್ಳೆ 10-20 ವರ್ಷ ಬಿಟ್ಟು ಹೋಗಿ ಹೊಳ್ಯಾಕ ಬಿಡ್ರಿ ಈಶಾಡಕ್ಕೆ ಬರ್ತದೆ. ಇವೆರಡು ಒಮ್ಮೆ ಕಲ್ತದ್ದನ್ನು ಮರಿಲಾರದೆ ಇರ್ತಕ್ಕಂಥ ಎರಡು ತಂತ್ರಗಳು ಎರಡು. ಉಳ್ಕಾದ್ದು ಈಗ ಓದಿದ್ದು ಒಂದು ಪುಸ್ತಕ ಮುಂದೆ 10 ವರ್ಷ ಬಿಟ್ಟು ಓದಿದ್ದು ಹೋಗಿ ಕೇಳಿದ್ರೆ ಹೇಳ್ತೀರ ನೀವು? ಅವು ನೆನಪುಳಿಯಂಗಿಲ್ಲ ಅವು. ಆದರೆ 4 ಮಂದಿ ಜೊತೆಗೆ ಮಾತಾಡಬೇಕಾಗಿತ್ತು ಅಂತಂದ್ರೆ ಒಳ್ಳೆ ಸಂಸ್ಕಾರಯುತವಾಗಿರ್ತಕ್ಕಂಥ ಮಾತು ಬರಬೇಕಾಗಿತ್ತು ಅಂದ್ರೆ ಚಿಕ್ಕವರಿದ್ದಾಗನೇ ಒಳ್ಳೆ ಪುರಾಣ ಪುಣ್ಯ ಕಥೆಗಳು ಜಾತ್ರೆ ಒಳಗೆ 4 ಮಂದಿ ಜೊತೆಗೆ ಮಾತಾಡೋ ಪ್ರಯತ್ನ ಮಾಡ್ಬೇಕು. ಅವು ಹೇಳಾಕತ್ತಾಳ ಈಗ ಏನಂತ, ಈಗ ಹೋಗಿ ಮತ್ತೆ ಎಲ್ಲಿ ಹೋಗ್ಬೇಕೀಗ? ಮತ್ತದ ಸರ್ಕಲ್ನ್ಯಾಗ ಹೋಗು. ಎಲ್ಲಿ? ಚಿಕ್ಕೋಡಿ ಸರ್ಕಲ್ನ್ಯಾಗ ಹೋಗು. ಚಿಕ್ಕೋಡಿ ಸರ್ಕಲ್ನಾಗ ಹೋಗಿ ಈಗ ಕೇಳು, ಏನು ಕೇಳಿವ? ಮೊದಲ ಮದುವೆ ಆಗೈತನ ಕೇಳ, ಆಮೇಲೆ ಏನು ಕೇಳ್ಬೇಕ್ರಿ? ಮಕ್ಕಳನ್ನ ಕೇಳು. ಆಯ್ತು ಬೇ ಅಂತ ತಿಳ್ಕೊಂಡು ಮತ್ತೆ ಹೋದ. ಮತ್ತೆ ಹೊಂಟಿದ್ದ ಹೋಗುವಾಗ ಆ ಸರ್ಕಲ್ನೊಳಗೆ 4 ಮಂದಿ ತರುಣಿಯರು ಕಾಲೇಜ್ ಮುಗಿಸ್ಕೊಂಡು ಕೈಯಾಗ ಒಂದು ಬುಕ್ಕ ಹಿಡ್ಕೊಂಡು ಅವ್ರು ಬರಾಕತ್ತಾರ. ಮುಂದಿಂದ ಅರ್ಥ ಆತ ನಿಮಗೆ? ಎಷ್ಟು ಶಣ ಇರಿದ್ರಿ ಅದು ನೀವು? ಯಾವಾಗ ಅವ್ರು 4 ಮಂದಿ ಬರುವಾಗ ಅವ್ರಿಗೆ ನಮಸ್ಕಾರ ರೀ ತಂಗಿಯರ, ನಮಸ್ಕಾರಪ್ಪ, ನಿಮ್ಮ ಹೆಸರು ರೀ, ಹೆಸರು ಎಲ್ಲ ಹೇಳು, ಹೌದ್ರಿ, ಊರ್ರಿ, ಊರು ಎಲ್ಲ ಹೇಳು. ಎಲ್ಲ ಮುಗಿದ ಮೇಲೆ ಮದುವೆ ಆಗೈತನ್ರಿ ನಿಮ್ದು? ಏ ಇನ್ನ ಇಲ್ರಿಪ್ಪ, ನಾವ್ ಇನ್ನ ಕಲಿಯಾಕತ್ತೀವಿ, ಈಗ ಇನ್ನ ಮದುವೆ ಮುಂದಾಗೋದೈತಿ. ಹೌದ್ರಿ? ಮಕ್ಕಳ್ರಿ ಅಲ್ಲೇ ಒಬ್ಬಕಿನ ಬಡ್ದಿಲ್ಲ, ಇವ್ರು 4 ಮಂದಿ ಕೂಡ ಬಡ್ದ್ರಿ, ಇವ್ರು ಎಲ್ಲ ಕೂಡ. ಯಾವ ಮಾತು ಎಲ್ಲಿ ಆಡ್ಬೇಕಾಗಿತ್ತು ಅನ್ನುವಂಥ ತಿಳ್ಕೋಬೇಕಾಗಿತ್ತು ಅಂದ್ರೆ ಮೊದಲ ಸಂಸ್ಕಾರ ಅನ್ನುವಂಥದ್ದು ಬಹಳ ಮುಖ್ಯವಾಗಿ ಬೇಕಾಗ್ತದೆ. ಮಾತಾಡಕ್ಕೆ ಬರ್ತಿತ್ತು ಅಂದ್ರೆ ಮಾತಾಡ್ಬೇಕು, ಇಲ್ಲ ಅಂದ್ರೆ ಸುಮ್ಮನಾಗಿರ್ಬೇಕು. ಅದಕ್ಕೆ ಕಡ್ಕೊಳ್ಳ ಮಡಿವಾಳಪ್ಪ ಅಂತಾನ, ಮೂಕನಾಗಬೇಕು ಜಗದಳು ಜ್ವಾಕ್ಯಾಗಿರಬೇಕು.
ಮೂಕನಾಗಬೇಕು ಜಗದೊಳು ಜ್ವಾಕ್ಯಾಗಿರಬೇಕು. ಕಾಕ ಬುದ್ಧಿ ಕಡೆ ಗಾಯಿಸಲಾರದೆ ಲೋಕದ ಗೊಡವಿ ನಿನಗ್ಯಾಕಬೇಕು? ಮೂಕನಾಗಬೇಕು ಜಗದೊಳು ಜ್ವಾಕ್ಯಾಗಿರಬೇಕು. ಮೂಕನಾಗಬೇಕು ಜಗದೊಳು ಜ್ವಾಕ್ಯಾಗಿರಬೇಕು.
ಕಾಕ ಬುದ್ಧಿ ಕಡೆ ಗಾಯಿಸಲಾರದೆ, ಕಾಕ ಬುದ್ಧಿ ಕಡೆ ಗಾಯಿಸಲಾರದೆ, ಲೋಕದ ಗೊಡವಿ ನಿನಗ್ಯಾಕಬೇಕು? ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು.
ಕಡ್ಕೊಳ ಮಡಿವಾಳಪ್ಪ ಹೇಳ್ತಾನೆ, ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು. ಕಾಕ ಬುದ್ಧಿ ಕಡೆ ಗಾಯಿಸಲಾರದೆ. ನಿನ್ನ ಹತ್ರ ಕಾಕು ಬುದ್ಧಿ ಅಂದ್ರೆ ಕೆಟ್ಟ ಬುದ್ಧಿ ಅದಾವ, ನಿನಗೆ ಮಾತಾಡಕ್ಕೆ ಬರೋದಿಲ್ಲ, ಬರೇ ಕೆಟ್ಟದ್ದನ್ನ ವಿಚಾರ ಮಾಡ್ತಿ, ಕೆಟ್ಟದ್ದ ಮಾತುಗಳನ್ನ ಆಡ್ತಿ. ಅಂತ ಕಾಕು ಬುದ್ಧಿ ಕಡೆ ಗಾಯಿಸಲಾರದೆ ಲೋಕದೊಳು ಜ್ವಾಕ್ಯಾಗಿರಬೇಕು ಅಂತ. ಕೆಟ್ಟ ಬುದ್ಧಿಗಳನ್ನು ಹೊರಗೆ ಹಾಕ್ಲಾರ್ದಂಗ, ಮತ್ತೊಬ್ಬರು ನಿಂದ ಮಾಡ್ಲಾರ್ದಂಗ, ಕೆಟ್ಟ ವಿಚಾರಗಳನ್ನು ಹೊರಗೆ ಹಾಕ್ಲಾರ್ದಂಗ ಸುಮ್ಮಿದ್ದು ಬಿಟ್ಟೆ ಅಂತಂದ್ರೆ ಜಗತ್ತಿನೊಳಗೆ ಜ್ವಾಕ್ಯಾಗಿರ್ತೀಯ ಅಂತ, ಒಳ್ಳೇದಾಗಿರ್ತೀಯ ಅಂತ ಹೇಳ್ತಾರೆ. ಮುಂದೆ ನುಡಿವರು,
ಮಾತು ಕಲಿಯಬೇಕು, ಮಾತಿನ ನೀತಿ ತಿಳಿಬೇಕು. ಮಾತು ಕಲಿಯಬೇಕು, ಮಾತಿನ ನೀತಿ ತಿಳಿಬೇಕು. ಮಾತು ಬಲ್ಲ ಮಹಾಜ್ಞಾನಿಯ ಕೂಡ, ಮಾತು ಬಲ್ಲ ಮಹಾಜ್ಞಾನಿಯ ಕೂಡ, ಕೋತಿ ಹಾಂಗ ಕೋತಿ ಹಾಂಗ ಬೆನ್ನ ತೀರಬೇಕು.
ಮಾತು ಕಲಿಯಬೇಕು. ಎರಡನೇ ನುಡಿ ಒಳಗೆ ಹೇಳ್ತಾರೆ ಏನಂತ? ಮಾತು ಕಲಿಯಬೇಕು, ಮಾತು ಬಲ್ಲ ಮಹಾಜ್ಞಾನಿಯ ಕೂಡ ಯಾರಂಗ ಬೆಣ್ಣು ಹತ್ತಬೇಕು? ಯಾರಂಗ? ಕೋತಿ ಹಂಗ ಬೆಣ್ಣು ಹತ್ತಬೇಕು ಅಂತ ಕಡ್ಕೊಳ ಮಡಿವಾಳಪ್ಪ. ಬಹಳ ಶಾಣೆ ಕಡ್ಕೊಳ ಮಡಿವಾಳಪ್ಪನ ಎಲ್ಲಾ ಪದ ತಗೊಳ್ರಿ, ಒಂದಿಷ್ಟು ನೇರ ನಿಟ್ಟ ದ್ರಂಟ ರೀತಿಯೊಳಗ ಮಾತುಗಳಿರ್ತಾವ, ನೇರ ಮಾತುಗಳು. ಯಾರು ಬೆಣ್ಣು ಹತ್ತಿದಂಗ ಹತ್ತಬೇಕು ಅಂದ್ರೆ ಕೋತಿ ಬೆಣ್ಣು ಹತ್ತಿದಂಗ ಹತ್ತಬೇಕಂತ. ಯಾರ ಬೆಣ್ಣು? ಯಾರು ಚಲೋ ಮಾತುಗಳನ್ನು ಹೇಳ್ತಿರ್ತಾರಲ್ಲ ಅಂತ ಮಾತು ಬಲ್ಲ ಮಹಾಜ್ಞಾನಿಯ ಕೂಡ ಕೋತಿ ಹಂಗ ಬೆಣ್ಣು ಹತ್ತಬೇಕಂತ. ಅವಾಗೆಲ್ಲ ಊರಾಗ ಕೋತಿ ಆಡ್ಸೋರಂತ ಬರ್ತಿದ್ರು, ಈ ಸರ್ಕಸ್ ಮಾಡೋರು ಬರ್ತಿದ್ರು ನೋಡ್ರಿ. ಅವಂದು ಕೋತಿ ಸಾಕಿದ್ದ ಅಂತಂದ್ರ ಅವ ಎಲ್ಲೆಲ್ಲಿ ಮುಂದಿನ ಮಾಲಕ್ ಹೊಂಟ ಅಂದ್ರೆ ಅವ್ನ ಹಿಂದಿಂದ ಬೆಣ್ಣು ಹತ್ತಿತ್ತದು. ಯಾವುದು? ಕೋತಿ. ಎದಕ್ಕ? ತುಂಡು ಒಂದಿಷ್ಟು ಅನ್ನ ಕೊಡ್ತಾನ ಅನ್ನುವ ಕಾರಣಕ್ಕೋಸ್ಕರವಾಗಿ ಕೋತಿ ಅವನ ಬೆಣ್ಣ ಹತ್ತದ. ಎದಕ್ಕ? ಕೋತಿ ಒಂದಿಷ್ಟು ಮಾಲಕನ ನಂಬಿಕೆ, ಮಾಲಕನ ಮೇಲೆ ಇಟ್ಟಿರ್ತಕ್ಕಂಥ ನಂಬಿಕೆ. ಹಂಗ ಕೋತಿ ಹಂಗ ಮಾಲಕನ ಬೆಣ್ಣು ಹತ್ತದಲ್ಲ, ಮಾತು ಬಲ್ಲ ಮಹಾಜ್ಞಾನಿಯ ಕೂಡ ಕೋತಿ ಹಂಗ ಬೆಣ್ಣು ಹತ್ತಬೇಕಂತ. ಕೋತಿ ಹಂಗ ಬೆಣ್ಣು ಹತ್ತಬೇಕು. ಮುಂದೆ
ತತ್ವ ಕಲಿಯಬೇಕು, ತತ್ವದ ಅರ್ಥ ತಿಳಿಬೇಕು. ತತ್ವ ಕಲಿಯಬೇಕು, ತತ್ವದ ಅರ್ಥ ತಿಳಿಬೇಕು. ತತ್ವ ಬಲ ಮಹಾಜ್ಞಾನಿಯ ಕೂಡ, ತತ್ವ ಬಲ್ಲ ಮಹಾಜ್ಞಾನಿಯ ಕೂಡ, ಕತ್ತಿ ಹಾಂಗ ಕತಿ ಹಾಂಗ ಕತ್ತಿ ಹಾಂಗ ಬೆನ್ನ ತೀರಬೇಕು.
ತತ್ವ ಕಲಿಯಬೇಕು. ತತ್ವ ಬಲ್ಲ ಮಹಾಜ್ಞಾನಿಯ ಕೂಡ ಇಲ್ಲಿ ಯಾರಂಗ ಬೆಣ್ಣ ಹತ್ಬೇಕ್ರಿ? ಕತ್ತಿ ಹಂಗ ಬೆಣ್ಣ ಹತ್ತಬೇಕಂತ. ಅಗಳೇ ಕೋತಿ ಹಂಗ, ಈಗ ಕತ್ತಿ ಹಂಗ ಬೆಣ್ಣ ಹತ್ತಬೇಕಂತ. ಯಾರು ಒಂದಿಷ್ಟು ಒಳ್ಳೆ ಚಲೋ ತತ್ವ ಪದಗಳನ್ನು ಹಾಡ್ತಿರ್ತಾರ, ತತ್ವ ಹೇಳ್ತಿರ್ತಾರಲ್ಲ, ಆ ತತ್ವ ಹೇಳುವವರ ಬೆಣ್ಣ ಹೆಂಗ್ ಹತ್ತಬೇಕು ಅಂದ್ರೆ ಕತ್ತಿ ಹೆಂಗ ಬೆಣ್ಣ ಹತ್ತಬೇಕಂತ. ಇಲ್ಲಿ ಮನುಷ್ಯನ ಉದಾಹರಣೆ ಕೊಡಂಗಿಲ್ಲ ಕಡಕೋಳ ಮಡಿವಾಳಪ್ಪ. ಯಾರು ಉದಾಹರಣೆ ಕೊಟ್ಟ? ಕೋತಿ, ಕತ್ತಿ, ಪ್ರಾಣಿಗಳ ಉದಾಹರಣೆಯನ್ನು ಕೊಡಾಕತ್ತಾನ. ಎದಕ್ಕ? ಆ ಕತ್ತಿ ಯಾರಾದ್ರೂ ಒಂದಿಷ್ಟು ಮಾಲಕರು ಅನ್ನುವಂಥವ್ರು ಅನ್ನ ಹಾಕ್ತಾರ ಅಂತ ತಿಳ್ಕೊಂಡು ನಾವು ಏನು ಹೊರಸ್ತಾನ, ತಾಣ ಹತ್ತಿ ಕೂತ್ರ ಸಹಿತ ಹೊತ್ಕೊಂಡು ಹೋಗ್ತೈತೆ ಅದು. ಎದಕ್ಕ? ಒಂದಿಷ್ಟು ಮೇವು ಹಾಕ್ತಾನ ಅನ್ನುವ ಕಾರಣಕ್ಕೆ. ಮಾಲಕನ ಬೆಣ್ಣ ಹೆಂಗ ಕತ್ತಿ ಕೋತಿ ಅನ್ನುವಂಥ ಪ್ರಾಣಿಗಳ ಬೆಣ್ಣ ಹತ್ತವಲ್ಲ, ಹಂಗ ಮಹಾಜ್ಞಾನಿಯ ಕೂಡ, ತತ್ವ ಬಲ್ಲ ಮಹಾಜ್ಞಾನಿಯ ಕೂಡ ಕತ್ತಿ ಬೆಣ್ಣ ಹತ್ತಿದಂಗ ಹತ್ತಬೇಕು ಅಂತ ಮನುಷ್ಯನ ಉದಾಹರಣೆ ಹೇಳಂಗಿಲ್ಲಪ್ಪ ಕಡಕೋಳ ಮಡಿವಾಳಪ್ಪ. ಯಾಕಂದ್ರೆ ಮನುಷ್ಯ ನಂಬಿಗಸ್ತ ಪ್ರಾಣಿ ಅಲ್ರಿ ಇವು. ಇವು ಯಾವಾಗ ಹೊಳ್ತಾನೆ ಹೇಳಕ್ ಬರೋದಿಲ್ಲ ಇವು ಮನುಷ್ಯ, ಹೌದಲ್ರಿ? ಇವನು ಏನೇ ಇದ್ರು ಸಹಿತ ಫೋಟೋಗಳು ಎರಡೇ ಕಡೆ ಇರ್ತಾವ ನೋಡ್ರೇನ್ರಿ. ಶೌಚಾಲಯದಾಗ, ಬಸ್ ಸ್ಟ್ಯಾಂಡ್ನಾಗ ಶೌಚಾಲಯದಾಗ ಹಾಕಿರ್ತಾರಲ್ಲ, ಪುರುಷರ ಮಹಿಳೆಯರ ಅಲ್ಲಿ ಅಟ್ಟ ಚಿತ್ರ. ಇವು ಎದಕ್ಕೂ ಲಾಯಕ್ಕಿರುವಂಥ ಪ್ರಾಣಿ ಅಲ್ಲ ಅಂತದ, ನಂಬಿಗಸ್ತ ಪ್ರಾಣಿ ಅಲ್ಲ ಅನ್ನುವ ಕಾರಣಕ್ಕೆ ಪ್ರಾಣಿಗಳ ಉದಾಹರಣೆಯನ್ನು ಕೊಟ್ಟು ಹೇಳ್ತಾನೆ ಕಡಕೋಳ ಮಡಿವಾಳಪ್ಪ. ಮುಂದೆ
ಆಸೆ ಅಳಿಯಬೇಕು, ಮನಸ್ಸಿನ ಹೇಸಿಗೆ ತೊಳಿಬೇಕು. ಆಸೆ ಅಳಿಯಬೇಕು, ಮನಸ್ಸಿನ ಹೇಸಿಗೆ ತೊಳಿಬೇಕು. ಆಸೆ ಅಳಿದು ಮನ ಹೇಸಿಗೆ ತೊಳೆದು, ಆಸೆ ಅಳಿದು ಮನ ಹೇಸಿಗೆ ತೊಳೆದು, ಈಶಾ ಮಹಾಂತನ ಈಶಾ ಮಹಾಂತನ ಈಶಾ ಮಹಾಂತನ ಭಜಿಸಬೇಕು.
ಆಸೆ ಅಳಿಯಬೇಕು, ಮನಸ್ಸಿನ ಹೇಸಿಗೆ ತೊಳಿಬೇಕು, ಈಶ ಮಹಂತನ ಪಾದ ಹಿಡಿಬೇಕು ಅಂತ ಹೇಳ್ತಾನೆ ಕಡಕೋಳ ಮಡಿವಾಳಪ್ಪನ ಅಂಕಿತ ಈಶ ಮಹಂತ ಅನ್ನುವಂಥದ್ದು. ನಿನ್ನಲ್ಲಿ ಒಂದಿಷ್ಟು ಆಸೆ ಅನ್ನುವಂಥದ್ದು, ಆಸೆ ಇರಬೇಕು, ಇಲ್ಲ ಅಂತಲ್ಲ, ಅತಿ ಆಸೆ ಇರಬಾರ್ದು ಅಂತಾರೆ. ಅತಿ ಆಸೆ ನಿನಗ ಕೆಡಿಸ್ತದ ಅಂತ ಹೇಳ್ತಾರೆ. ಆಸೆ ಅನ್ನುವಂಥದ್ದು ಇತಿಮಿತಿ ಒಳಗಿರಬೇಕು, ಅತಿ ಆಸೆ ಇರಬಾರ್ದು. ಆಸೆ ಅನ್ನುವಂಥದ್ದು ದುಃಖಕ್ಕೆ ಕಾರಣ ಆಗ್ತದ, ನಿರಾಶೆ ಅನ್ನುವಂಥದ್ದು ಸುಖಕ್ಕೆ ಕಾರಣ ಆಗ್ತದೆ. ಆಸೆ ಅನ್ನುವಂಥದ್ದು ಬಿಟ್ಟು ನಿರಾಶಾ ಭಾವದಿಂದ ಜೀವನವನ್ನು ಮಾಡಬೇಕು ಅಂತ ಕಡಕೋಳ ಮಡಿವಾಳಪ್ಪ ಅಂತಾನೆ. ನಿರಾಶೆ ಭಾವದಿಂದ ಜೀವನ ಮಾಡಿದ್ದ ಕರೆ ಆತು ಅಂದರೆ ಗುಡ್ಡದ ಮಹಂತನ ಪಾದ ಹಿಡ್ದಂಗೆ ಆಗ್ತದೆ ಅನ್ನೋ ತಿಳ್ಕೊಂಡು ಅವ್ರ ಅಂಕಿತದೊಳಗೆ ಹೋಗ್ತಾರೆ. ಬಹಳ ಸುಂದರವಾಗಿರ್ತಕ್ಕಂಥ ಪದ್ಯ.
ಮೂಕನಾಗಬೇಕು ಜಗದೊಳು ಜ್ವಾಕ್ಯಾಗಿರಬೇಕು, ಮೂಕನಾಗಬೇಕು ಜಗದೊಳು ಜ್ವಾಕ್ಯಾಗಿರಬೇಕು. ಕಾಕಬುದ್ಧಿ ಕಡೆ ಗಾಯಿಸಲಾರದೆ, ಕಾಕಬುದ್ಧಿ ಕಡೆ ಗಾಯಿಸಲಾರದೆ, ಲೋಕದ ಗೊಡವಿ ನಿನಗ್ಯಾಕಬೇಕು? ಮೂಕನಾಗಬೇಕು ಜಗದೊಳು ಜ್ವಾಕ್ಯಾಗಿರಬೇಕು, ಮೂಕನಾಗಬೇಕು ಜಗದೊಳು ಜ್ವಾಕ್ಯಾಗಿರಬೇಕು, ಜ್ವಾಕ್ಯಾಗಿರಬೇಕು, ಜ್ವಾಕ್ಯಾಗಿರಬೇಕು.
ಮಾತಾಡಕ್ಕೆ ಬರ್ತಿತ್ತು ಅಂದ್ರೆ ಮಾತಾಡಬೇಕು, ಇಲ್ಲಾಂದ್ರೆ ಸುಮ್ಮನಿದ್ದು ಬಿಡಬೇಕು ಅಂತಾರೆ. ಅದಕ್ಕೆ ಬಸವಣ್ಣ ಅಂತಾನೆ, ಬಸವಣ್ಣವರಂತಾರೆ, ನುಡಿದರೆ ಮುತ್ತಿನ ಹಾರದಂತಿರಬೇಕು. ಇನ್ನು ಮಾತಾಡೋ ಮಾತುಗಳು ಹೆಂಗಿರಬೇಕು ಅಂತಂದ್ರೆ ಮುತ್ತಿನ ಹಾರ ಪೋಣಿಸಿದಂಗಿರಬೇಕು ಅಂತ ಹೋಲಿಕೆಯನ್ನು ಕೊಟ್ಕೋತ ಹೋಗ್ತಾರೆ. ಈ ತತ್ವಪದ ಮತ್ತು ವಚನಗಳನ್ನು ನೋಡಬೇಕಾಗಿತ್ತು ಅಂತಂದ್ರೆ ವಚನಗಳೊಳಗ ಏನು ಹೇಳಬೇಕಾಗಿರುವಂಥ ವಿಷಯವನ್ನ ಕೊನೆ ಸಾಲಿನೊಳಗೆ ಹೇಳಿರ್ತಾರೆ. ತತ್ವಪದದೊಳಗ ಏನು ಹೇಳಬೇಕಾಗಿರುವಂಥ ವಿಷಯವನ್ನ ಮ್ಯಾಗಿನ ಪಲ್ಲವಿಯೊಳಗೆ ಹೇಳಿಬಿಟ್ಟಿರ್ತಾರೆ. ಕೇಳಿದ್ರಲ್ಲ, ಮೂಕನಾಗಬೇಕು ಜಗದೊಳು ಜ್ವಾಕ್ಯಾಗಿರಬೇಕು, ಕಾಕ ಬುದ್ಧಿ ಕಡೆ ಗಾಯಿಸಲಾರದೆ ಲೋಕದಳು ಜ್ವಾಕ್ಯಾಗಿರಬೇಕು ಅಂತ ಹೇಳಿದ್ರು ಅವರು. ಇದು ಪಲ್ಲವಿ ನುಡಿ. ಈ ಪಲ್ಲವಿಯನ್ನು ಆಧರಿಸಿ ಉಳಿದಿರ್ತಕ್ಕಂಥ ಎಲ್ಲ ನುಡಿ ಒಳಗೆ ಹೇಳ್ಕೊತ ಹೋಗ್ತಾರೆ, ಉದಾಹರಣೆಗಳನ್ನು ಕೊಟ್ಕೋತ ಹೋಗ್ತಾರೆ. ಆದ್ರೆ ವಚನದೊಳಗೆ ಹಂಗಲ್ಲ. ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ. ಏನು ಹೇಳಬೇಕಾಗಿರುವಂಥ ವಿಷಯವನ್ನ ವಚನಕಾರರು ಕೊನೆ ನುಡಿ ಒಳಗೆ ಹೇಳಿಬಿಟ್ಟಿರ್ತಾರೆ ನೋಡ್ರಿ. ಏನು ಹೇಳ್ತಾರೆ ಇಲ್ಲಿ? ಇವ ನಮ್ಮ ಮನೆಯ ಮಗನೆಂದೆನಿಸಬೇಕಂತ.
ಇವ ಆವ ಇವ ಇವ ಅಂತ ತಿಳ್ಕೊಂಡು ಹೇಳ್ಕೊತ ಹೋಲಿಕೆಗಳನ್ನು ಕೊಟ್ಕೋತ ಕುಂದ್ರುವುದಕ್ಕಿಂತ ಇವು ನಿಮ್ಮ ಮನೆಯ ಮಗ ಅಂದ್ಬಿಡುದು. ಇದಕ್ಕೆ ಉದಾಹರಣೆಗಂದ್ರೆ, ಈ ಓಣ್ಯಾಗ ಜಗಳ ಇರ್ತವೆ ಎರಡು ಹುಡುಗರು. ನಿಮ್ಮ ಹುಡುಗ ಆ ಹುಡುಗನ ಬಡಿತಾನೆ. ಅವಾಗ ಆ ಹುಡುಗನ ಓಡಿ ಬರ್ತಾಳೆ, ಅವಕ್ಕೆ ಬಂದು ಬೆಲೆಯಾಕ ಚಲೋ ಮಾಡ್ತಾಳೆ. ಜಗಳ ನಡೆದ ಕೂಡಲೇ ಈಕೆ ಅಂತಾಳೆ, ಯಾಕೆ ದೊಡ್ಡ ಮಾಡಕತ್ತೀವ, ಇವನು ನಿಮ್ಮ ಮಗ ಅಂತ ತಿಳ್ಕೊಂಡು ಬಿಡು. ಇವನು ನಿನ್ನ ಮಗ ಅಂತ ತಿಳ್ಕೊಂಡು ಬಿಟ್ಟಿದ್ರೆ ಜಗಳ ಇಲ್ಲ, ಮಾಫಿ, ಎಲ್ಲ ಮಾಫಿ ಆಗಿಬಿಡುತ್ತಾವ. ಒಂದು ಮಾತು, ಮಾತಿನಿಂದಲೇ ಜಗಳ ಆಗ್ಲಿಕ್ಕೆ ಆರಂಭ ಆಗ್ತದೆ, ಮಾತಿನಿಂದಲೇ ಎಲ್ಲವೂ ಕೂಡ ಸಮಾಧಾನ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ಸರ್ವಜ್ಞ ಅಂತಾನ, ಮಾತಿನಿಂದಲೇ ಇಹವು, ಮಾತಿನಿಂದಲೇ ಪರವು, ಮಾತಿನಿಂದಲೇ ಸಕಲ ಸಂಪದವು, ಮಾತೆ ಮಾಣಿಕ್ಯ ಸರ್ವಜ್ಞ, ಮಾತೆ ಮಾಣಿಕ್ಯ ಸರ್ವಜ್ಞ.